ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಇಲ್ಲಿ ದೃಷ್ಟಿ ಅವರು ದತ್ತ ಅವ್ರ ರೂಮ್ಗೆ ಬರ್ತಾರೆ. ಆಗ ದತ್ತ ಅವ್ರು ಹೇಳ್ತಾರೆ, ಏ ಗೊತ್ತಾಗಲ್ವೇನೆ ನಿಂಗೆ? ಆಗ ದೃಷ್ಟಿ ಹೇಳ್ತಾರೆ, ಅಯ್ಯಯ್ಯೋ ಸಾವ್ಕಾರ್ರೆ, ನೀವು ಬಟ್ಟೆ ಹಾಕಿರ್ಲಿಲ್ಲ ಅಂತ ನಂಗೆ ಗೊತ್ತಿರ್ಲಿಲ್ಲ, ಹಾಗೆ ನುಗ್ಬಿಟ್ಟೆ ಅಂತ ಇಲ್ಲಿ ದೃಷ್ಟಿ ದತ್ತಂಗೆ ಹೇಳ್ತಾರೆ. ತಪ್ಪಾಯ್ತೆ ಸಾವ್ಕಾರ್ರೆ ಅಂತ ಇಲ್ಲಿ ದೃಷ್ಟಿ ಅವರು ಹೇಳ್ತಾರೆ. ಆಗ ದತ್ತ ಅವ್ರು ಹೇಳ್ತಾರೆ, ಏನೇ ಹೇಳ್ತಿದ್ಯಾ ನೀನು, ಬಟ್ಟೆ ಹಾಕಿಲ್ಲ ಅಂತ ಹೇಳ್ತಿದ್ಯಾ? ಬಟ್ಟೆ ಹಾಕಿದೀನಲ್ಲೇ, ಕುರ್ತಾ ಹಾಕಿಲ್ಲ ಅಷ್ಟೇ ಅಂತ ಇಲ್ಲಿ ದತ್ತ ಹೇಳ್ತಾರೆ. ಈ ಕಡೆ ತಿರ್ಗು, ಸುಮ್ನೆ ಆ ಕಡೆ ನಿಂತ್ಕೋಬೇಡ ಅಂತ ಹೇಳ್ದಾಗ ದತ್ ದೃಷ್ಟಿ ಅವ್ರು ಹೇಳ್ತಾರೆ, ತಪ್ಪಾಯ್ತು ಸಾವ್ಕಾರ್ರೆ, ಮುಂದಿನ ಸಲ ನೋಡ್ಕೊಂಡ್ ಬರ್ತೀನಿ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ಆಗ ದತ್ತ ಹೇಳ್ತಾರೆ, ಇಲ್ಲ ದೃಷ್ಟಿ, ನೀನ್ ಏನೋ ಬೇರೆ ಹೇಳಕ್ ಬಂದೆ ಏನು ಅಂತ ಇಲ್ಲಿ ದತ್ತ ಕೇಳ್ತಾರೆ. ಆಗ ದೃಷ್ಟಿ ಹೇಳ್ತಾರೆ, ಏನಿಲ್ಲ ಸಾವ್ಕಾರ್ರೆ, ಏನಿಲ್ಲ ಅಂತ ಹೇಳ್ದೆ ಅಲ್ವಾ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ಆಗ ದತ್ತ ಅವ್ರು ಹೇಳ್ತಾರೆ, ಏನಾದ್ರೂ ಮಾಡ್ಕೋ ನೀನು ಅಂತ ಹೇಳಿ, ಸೈಲೆಂಟ್ ಸೈಲೆಂಟ್ ಎಲ್ಲಿದ್ಯಾ ನೀನು, ಬೇಗ ಬಂದು ನನ್ ಕುರ್ತಾನ ಐರನ್ ಮಾಡು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ದೃಷ್ಟಿ ಅವ್ರು ಹೇಳ್ತಾರೆ, ಏನಿದು ಯಾವಾಗ್ಲೂ ಸೈಲೆಂಟ್ ಸೈಲೆಂಟ್ ಅಂತ ಹೇಳ್ತಿರ್ತಾರಲ್ಲ, ಹೆಂಡತಿಯಾಗಿ ನಾನೇ ಮುಂದೆ ಇದೀನಲ್ವಾ, ನಂಗೆ ಹೇಳ್ಬೋದಾಗಿತ್ತಲ್ವಾ ಐರನ್ ಮಾಡು ಅಂತ ಅಂತ ಇಲ್ಲಿ ದೃಷ್ಟಿ ಅವರು ಅನ್ಕೋತಿರ್ತಾರೆ. ಆಗ ದೃಷ್ಟಿ ಅನ್ಕೋತಾರೆ, ನಾನೀಗ ಮದ್ವೆ ಆಗಿ ಹೆಂಡತಿ ಆಗಿದ್ದೀನಿ, ಇವ್ರ ಕೆಲ್ಸ ಎಲ್ಲ ನಾನೇ ಮಾಡ್ಬೇಕು. ಮುಂಚೆ ಎಲ್ಲ ಚೆನ್ನಾಗಿ ಕಲ್ ಕಲರ್ ಬಟ್ಟೆ ಹಾಕೋತಿದ್ರು, ಇವಾಗ ನೋಡಿದ್ರೆ ಯಾವಾಗ್ಲೂ ಕಪ್ ಬಟ್ಟೆನೆ ಹಾಕೊಂಡಿರ್ತಾರೆ. ನಾನು ಇವತ್ತು ಇವ್ರಿಗೆ ಕಲರ್ ಆಗಿರೋ ಬಟ್ಟೆ ಕುರ್ತಾನೆ ಐರನ್ ಮಾಡ್ತೀನಿ, ಇವ್ರು ಕಲರ್ ಆಗಿರೋ ಕುರ್ತಾನೆ ಹಾಕೊಳ್ಳಿ ಅಂತ ಇಲ್ಲಿ ದೃಷ್ಟಿ ಅವರು ದತ್ತನ್ ಬಟ್ಟೆ ಇಟ್ಕೊಂಡು ಐರನ್ ಮಾಡ್ತಿರ್ತಾರೆ. ಇಲ್ಲಿ ದೃಷ್ಟಿ ಅತ್ತೆ ಏನ್ ಮಾಡ್ತಿದ್ದೀರಾ ಬೇಗ ಬನ್ನಿ ಅಂದಾಗ ಆ ಮೀನು ಬಂದೆ ಅಂತ ಹೇಳಿ ದೃಷ್ಟಿ ರೂಮ್ ಇಂದ ಹೊರಗಡೆ ಹೋಗ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ನೇತ್ರ ಅವರು ಬರ್ತಾರೆ. ನನಗ್ ಕೊಟ್ಟಿರೋ ಕಾಟಕ್ಕೆ ನಿಂಗೆ ಸರಿಯಾಗಿ ಶಿಕ್ಷೆ ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಐರನ್ ಬಾಕ್ಸ್ ನ ಆನ್ ಮಾಡಿ ದತ್ತ ಅವರ ಕುರ್ತಾ ಮೇಲೆ ಇಟ್ಬಿಡ್ತಾರೆ ನೇತ್ರ ಅವರು. ಅದನ್ನ ಸುಟ್ಟು ನೇತ್ರ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆ ಆ ಕಡೆ ಹೇಮಾ ಅವರು ಶರಾವತಿ ಹತ್ರ ಬಂದು, ಯಾರು ದೊಡ್ಡಮ್ಮ ಆಗಿರೋರು ಮಕ್ಳು ನಿದ್ದೆ ಹಾಳ್ ಮಾಡಿ ದೊಡ್ಡಮ್ಮನ ನೀನು ಹೋಗಿ ಆ ದೃಷ್ಟಿಗೆ ಕಾಟ ಕೊಡು ಅಂತ ನನ್ ಮಕ್ಳನ್ನ ಕಳ್ಸಿದ್ಯಲ್ಲ, ನೀನು ಒಬ್ಳು ದೊಡ್ಡಮ್ಮನ ಅಂತ ಇಲ್ಲಿ ಹೇಮಾ ಶರಾವತಿಗೆ ಬೈತಿರ್ತಾರೆ. ಅಲ್ಲ, ಆ ದೃಷ್ಟಿ ಮೇಲೆ ಕೋಪ ಇರೋದಕ್ಕೆ ನೀನು ನನ್ ಮಕ್ಳನ್ನ ಬಳಸ್ಕೊಂಡು ಈ ತರ ಮಾಡ್ತಿದ್ಯಾ, ನಿಂಗೆ ಆ ದೃಷ್ಟಿ ಮೇಲೆ ಎಷ್ಟೇ ಕೋಪ ಇರ್ಲಿ, ಆ ದತ್ತನ ಮೇಲೆ ಕೋಪ ಇದ್ರು ನೀನ್ ತಿಳಿಸ್ಕೊ, ಅದನ್ನ ಬಿಟ್ಟು ಮಕ್ಳನ್ನ ಬಳಸ್ಕೊಂಡು ಈ ತರ ಮಾಡ್ಬೇಡ ಅಂತ ಇಲ್ಲಿ ಹೇಮಾ ಅವರು ಶರಾವತಿ ಅವ್ರಿಗೆ ತುಂಬಾ ಬೈತಿರ್ತಾರೆ. ನೋಡು, ಎಲ್ಲರಿಗಿಂತ ಮುಖ್ಯವಾದದ್ದು ನನ್ ಮಗಳು ಮೀನು, ಅವಳಿಗೋಸ್ಕರನೇ ನಾನು ಜೀವನ ಮಾಡ್ತಿರೋದು. ಮೋಸ ಮಾಡಿರೋ ಗಂಡನ್ನ ಇದ್ರೂನುವೆ ನಾನು ನನ್ ಮಗಳಿಗೋಸ್ಕರ ಅವನ್ ಜೊತೆ ಇರೋದು ಅಂತ ಇಲ್ಲಿ ಹೇಮಾ ಶರಾವತಿಗೆ ಬೈತಾರೆ. ಇನ್ ಮುಂದೆ ನೀನು ನನ್ ಮಗಳ ವಿಷಯಕ್ ಬಂದ್ರೆ ನಾನ್ ಸುಮ್ನೆ ಇರಲ್ಲ, ನಿನ್ನ ಸೇಡು ತೀರ್ಸ್ಕೊಳಕೋಸ್ಕರ ಇವತ್ತು ನನ್ ಮಗಳಿಗೆ ನಿನ್ನೆ ರಾತ್ರಿ ಎಲ್ಲ ನಿದ್ದೆಗೆಡ್ಸಿದ್ಯಾ, ನೀನು ಒಬ್ಳು ದೊಡ್ಡಮ್ಮನ, ಇನ್ ಮುಂದೆ ನನ್ ಮಗಳು ವಿಷಯಕ್ ಬಂದ್ರೆ ನಿನ್ನಂತೂ ಸುಮ್ನೆ ಬಿಡಲ್ಲ, ನೀನೇನಿದ್ರು ಸೇಡ್ ತೀರ್ಸ್ಕೊಳ್ಳೋದಾದ್ರೆ ಆ ದೃಷ್ಟಿನ ದತ್ತನ್ಗೆ ಏನಾದ್ರೂ ಮಾಡ್ಕೊ, ನನ್ ಮಗಳು ಮೀನೋ ವಿಷಯಕ್ ಬರ್ಬೇಡ ಅಂತ ಇಲ್ಲಿ ಅಂತ ಹೇಳಿ ಇಲ್ಲಿ ಹೇಮಾ ಅವರು ಹೊರಟೋಗ್ತಾರೆ. ಆಗ ಶರಾವತಿ ಅವ್ರು ಬೈತಿರ್ತಾರೆ, ಇವಳೊಬ್ಳು ಎಷ್ಟೊತ್ತಲ್ಲ ಮಗಳು ಮಗಳು ಅಂತಿರ್ತಾಳೆ, ನಿದ್ದೆಗೆಟ್ಟಿದಾಳಲ್ಲ ಆ ದೃಷ್ಟಿ, ನಿದ್ದೆಗೆಟ್ಟಿರೋದ್ರಿಂದ ಏನೆಲ್ಲಾ ಪರಿಣಾಮ ಆಗುತ್ತೆ, ಆ ನಿದ್ದೆಯಿಂದಾಗಿ ಆ ದೃಷ್ಟಿ ಎಷ್ಟೆಲ್ಲಾ ಕಷ್ಟ ಪಡ್ತಾಳೆ ಅಂತ ಇವಳು ಗೊತ್ತಾಗುತ್ತಲ್ಲ. ಅವಾಗ್ಲೇ ಬಂದು ಇವಳು ಹೇಳ್ತಾರೆ, ಅಕ್ಕ ನೀನ್ ಮಾಡಿರೋ ಪ್ಲಾನ್ ಸೂಪರ್ ಅಂತ ಹೇಳ್ತಾಳೆ ಅಂತ ಇಲ್ಲಿ ಶರಾವತಿ ಅವರು ಹೇಮನ್ನ ನೆನ್ಪಿಸ್ಕೊಂಡು ಬೈಕೋತಿರ್ತಾರೆ. ಇಲ್ಲಿ ಶರಾವತಿ ಅವರು ದೃಷ್ಟಿನ ನೆನಪಿಸ್ಕೊಂಡು ಇವತ್ತು ನಿನ್ ಕತೆ ಮುಗೀತು ಕಣೆ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ನಗ್ತಿರ್ತಾರೆ. ಆ ಕಡೆ ದೃಷ್ಟಿ ಅವರು ರೂಮ್ಗೆ ಬರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಬಟ್ಟೆ ಎಲ್ಲ ಸುಟ್ಟೋಗಿರುತ್ತೆ. ಅಯ್ಯೋ ಮೀನು ಕರೆದ್ಲು ಅಂತ ನಾನು ಹೊರಟೋದೆ, ಇಲ್ಲಿ ನೋಡಿದ್ರೆ ನಮ್ ಸಾವ್ಕಾರರು ಕುರ್ತಾ ಸುಟ್ಟೋಗಿದೆಯಲ್ಲಪ್ಪ, ಏನ್ ಮಾಡ್ಲಿ ನಾನು ಇಲ್ಲಿ ಅಂತ ಇಲ್ಲಿ ಟೆನ್ಷನ್ ಮಾಡ್ಕೋತಿರ್ತಾರೆ ದೃಷ್ಟಿಯವರು. ನಾನು ಸ್ವಿಚ್ ಆನ್ ಮಾಡಿರ್ಲಿಲ್ಲ, ಹಾಗೆ ಐರನ್ ಬಾಕ್ಸ್ ನ ಪಕ್ಕ ಇಟ್ಟು ಸ್ವಿಚ್ ಆಫ್ ಮಾಡಿ ಹೋಗಿದೆ. ಇವಾಗ ನೋಡಿದ್ರೆ ಅದು ನೋಡಿದ್ರೆ ಕುರ್ತಾ ಮೇಲೆ ಇದೆ, ಇದ್ದು ಸುಟ್ಟೋಗಿದೆಯಲ್ಲ, ಯಾರ್ ಮಾಡಿರ್ಬೋದು ಇದು ಅಂತ ಇಲ್ಲಿ ದೃಷ್ಟಿ ಅವರು ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ದತ್ತ ಅವ್ರು ಬರ್ತಾರೆ. ದತ್ತ ಬಂದು ದೃಷ್ಟಿನ ನೋಡಿದ ತಕ್ಷಣ ಬೈತಾರೆ, ಇನ್ನೂ ಹೋಗಿಲ್ವಾ ನೀನು, ಇನ್ನೂ ಇಲ್ಲೇ ನಿಂತ್ಕೊಂಡು ಏನೇ ಮಾಡ್ತಿದ್ಯಾ ನೀನು ಅಂತ ಬೈತಾರೆ. ಆಗ ದೃಷ್ಟಿ ಸುಟ್ಟೋಗಿರೋ ಬಟ್ಟೆನ ದತ್ತ ಅವ್ರಿಗೆ ತೋರಿಸ್ತಾರೆ. ಆಗ ದತ್ತ ಅವ್ರಿಗೆ ತುಂಬಾನೇ ಕೋಪ ಬರುತ್ತೆ. ಸುಟ್ಟೋಗಿರೋ ಬಟ್ಟೆನ ನೋಡಿ ಇಲ್ಲಿ ಇಲ್ಲಿ ದತ್ತ ಅವರು ಸೈಲೆಂಟ್ ಸೈಲೆಂಟ್ ಅಂತ ಜೋರಾಗಿ ಕೂಗ್ತಾರೆ. ಅಷ್ಟೊತ್ತಿಗೆ ಸೈಲೆಂಟ್ ಅಲ್ಲಿಗೆ ಬರ್ತಾರೆ. ಏನಾಯ್ತು ದತ್ತ ಬಾಯಿ ಅಂತ ಇಲ್ಲಿ ಸೈಲೆಂಟ್ ದತ್ತ ಅವ್ರಿಗೆ ಕೇಳ್ತಾರೆ. ಆ ಕಡೆ ಇದನ್ನೆಲ್ಲ ನೇತ್ರ ಅವರು ನಿಂತ್ಕೊಂಡು ನೋಡ್ತಿರ್ತಾರೆ. ನನ್ಗೆ ಚೆನ್ನಾಗಿ ಕಾಟ ಕೊಟ್ಟಲ್ಲ, ನಿಂಗೆ ಸರಿಯಾಗಿ ಬುದ್ಧಿ ಕಲ್ಸಿದೀನಿ, ಈಗ ದತ್ತ ಬ್ರೋ ಹತ್ರ ಚೆನ್ನಾಗ್ ಬೈಸ್ಕೋ ಅಂತ ಇಲ್ಲಿ ನೇತ್ರ ಅವರು ಮನ್ಸಲ್ಲಿ ಬೈಕೋತಿರ್ತಾರೆ. ಆ ಕಡೆ ಕಿಶೋರ್ ಅವರು ಬ್ಯಾಗ್ ನ ಪ್ಯಾಕ್ ಮಾಡ್ಕೋತಿರ್ತಾರೆ. ಅಲ್ಲಿಗೆ ಬಜರಂಗಿ ಅವ್ರು ಬರ್ತಾರೆ. ಏನು ಅಬ್ಬಕ್ಕ ಅವ್ರು ನೋಡಕ್ ಹೋಗ್ತಿದೀರಾ ಅಂತ ಇಲ್ಲಿ ಬಜರಂಗಿ ಕೇಳ್ತಾರೆ. ಇಲ್ಲಿ ಬಜರಂಗಿ ಅವರು ಅಬ್ಬಕ್ಕ ಅವ್ರು ನೋಡೋದಕ್ಕೆ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿರ್ತಾರೆ. ಆಗ ಕಿಶೋರ್ ಅವರು ಹೇಳ್ತಾರೆ, ಏನ್ ಅಬ್ಬಕ್ಕ ಅವ್ರು ನೋಡಕ್ ಹೋಗ್ತಿದ್ದೀರಾ, ಗೋಡೆ ಗೋಡೆಗೂ ಕಿವಿ ಇದೆ, ಅದ್ರಿಂದ ನೀನು ಮೆತ್ತಗ್ ಮಾತಾಡು ಅಂತ ಇಲ್ಲಿ ಕಿಶೋರ್ ಅವ್ರು ಹೇಳಿದಾಗ ಬಜರಂಗಿ ಅವ್ರು ಕೇಳ್ತಾರೆ, ಯಾಕೆ ಏನಾಯ್ತು, ಯಾರಿಂದ ಏನಾದ್ರು ತೊಂದ್ರೆ ಆಗ್ತಿದ್ಯಾ ಅಂತ ಇಲ್ಲ ಕಿಶೋರ್ನ ಕೇಳ್ತಾರೆ. ಇಲ್ಲಿ ದೃಷ್ಟಿ ಅವರು ದತ್ತ ಅವ್ರನ್ನ ಎಷ್ಟ್ ಸಲ ಕಾಪಾಡಿದ್ರು ಎಷ್ಟ್ ಸಲ ಕಾಪಾಡಿದ್ರು ದತ್ತ ಅವ್ರ ಮೇಲೆ ಕನಿಕರನೇ ತೋರಿಸ್ತಿಲ್ಲ. ಇದೆಲ್ಲ ಸರಿ ಆಗ್ಬೇಕು ಅಂದ್ರೆ ಈ ಮನೆಗೆ ಅಬ್ಬಕ್ಕ ಅವ್ರು ಬರ್ಬೇಕು ಅಂತ ಇಲ್ಲಿ ಕಿಶೋರ್ ಬಜರಂಗಿಗೆ ಹೇಳ್ತಾರೆ. ಆಗ ಬಜರಂಗಿ ಅವ್ರು ಹೇಳ್ತಾರೆ, ನೀವೇ ಈ ವಿಷಯನೆಲ್ಲ ಅವ್ರ ಹತ್ರ ಹೋಗ್ ಮಾತಾಡಿ ಕರ್ಕೊ ಬನ್ನಿ ಅಬ್ಬಕ್ಕ ಅವ್ರನ್ನ ಅಂತ ಇಲ್ಲಿ ಬಜರಂಗಿ ಅವರು ಕಿಶೋರ್ಗೆ ಹೇಳ್ತಾರೆ. ನಿನ್ನೆ ನಡೆದಿರೋ ವಿಷಯದಿಂದ ದತ್ತ ಅವ್ರ ಮನ್ಸು ಕರಗುತ್ತೆ ಅನ್ಕೊಂಡೆ, ಆದ್ರೆ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ತರ ಚೆನ್ನಾಗಿ ತುಪ್ಪ ಸುರಿದಿದ್ದಾರೆ, ಇನ್ನು ಆ ಬೆಂಕಿ ಚೆನ್ನಾಗಿ ಆರ್ತಾ ಇದೆ, ಇದರಿಂದಾಗಿ ಆ ದತ್ತ ಹಂಗೆ ಇನ್ನೂ ದ್ವೇಷ ಜಾಸ್ತಿ ಆಗುತ್ತೆ ಅಂತ ಇಲ್ಲಿ ಕಿಶೋರ್ ಹೇಳ್ತಾರೆ. ಆಗ ಬಜರಂಗಿ ಕೇಳ್ತಾರೆ, ಏನ್ ಹೇಳ್ತಿದೀರಾ, ಹಾಗಾದ್ರೆ ದತ್ತಂಗೆ ಇಲ್ದಿರೋದೆಲ್ಲ ಹೇಳ್ಕೊಟ್ಟವ್ರು ಯಾರು, ನಿಮ್ಗ್ ಗೊತ್ತಾ ಯಾರು ಅಂತ ಅಂತ ಇಲ್ಲಿ ಬಜರಂಗಿ ಕಿಶೋರ್ಗೆ ಕೇಳ್ತಾರೆ. ಆಗ ಕಿಶೋರ್ ಅವ್ರು ಹೇಳ್ತಾರೆ, ನೋಡು ಬಜರಂಗಿ, ಈಗ ಆ ಮಾತು ಅವಶ್ಯಕತೆ ಇಲ್ಲ, ನಾನ್ ಮೊದ್ಲೋಗಿ ಅತ್ತೆ ಜೊತೆ ಮಾತಾಡ್ಕೊ ಬರ್ತೀನಿ, ಒಟ್ನಲ್ಲಿ ನಂಗೆ ದೃಷ್ಟಿ ಆಗು ದತ್ತ ಚೆನ್ನಾಗಿರ್ಬೇಕು ನಂಗಷ್ಟೇ ಅಂತ ಇಲ್ಲಿ ಕಿಶೋರ್ ಹೇಳ್ತಾರೆ. ಆಗ ಬಜರಂಗಿ ಹೇಳ್ತಾರೆ, ಊರಲ್ಲಿರೋ ಜನರ ದತ್ತ ಬಾಯಿ ಬಗ್ಗೆ ಮಾತಾಡ್ತಾರೆ, ತನ್ನ ಹೆಂಡತಿನೇ ಸರಿಯಾಗಿ ನೋಡ್ಕೊಳಕ್ ಆಗ್ತಿಲ್ಲ ಅಲ್ಲ, ಅಷ್ಟೆಲ್ಲ ದೃಷ್ಟಿ ಪ್ರಾಣನ ಮುಡಿಪಾಗಿಟ್ಟು ದತ್ತನ ಸೇವ್ ಮಾಡಿದ್ದಾರೆ, ಅಷ್ಟೆಲ್ಲ ಮಾಡಿದ್ರು ಅಷ್ಟಾದ್ರೂ ದತ್ತ ಅವ್ರಿಗೆ ಅವ್ರ ಮೇಲೆ ಕನಿಕರ ಇಲ್ವಲ್ಲ ಅಂತ ಇಲ್ಲಿ ಬಜರಂಗಿ ಹೇಳ್ತಾರೆ. ಆಗ ಕಿಶೋರ್ ಹೇಳ್ತಾರೆ, ಕ್ಷಮಿಸೇ ಕ್ಷಮಿಸ್ತಾರೆ, ಸದ್ಯಕ್ಕೆ ಅಮ್ಮ ಈ ಮನೆಗ್ ಬರ್ಲಿ, ಅಮ್ಮ ಈ ಮನೆಗ್ ಬಂದ್ರೆ ದತ್ತ ಸರಿ ಹೋಗ್ತಾರೆ ಅಂತ ಇಲ್ಲಿ ಕಿಶೋರ್ ಹೇಳ್ತಾರೆ. ಕಿಶೋರ್ ಅವರು ಹೇಳ್ತಾರೆ, ಸರಿ ಆಯ್ತು, ನಾನೀಗ ಹೊರಡ್ತೀನಿ, ನಂಗೆ ತಡ ಆಯ್ತು, ನಾನು ಎಲ್ಲೋದೆ ಯಾಕೆ ಹೋದೆ ಅಂತ ಯಾರಿಗೂ ವಿಷಯ ಗೊತ್ತಾಗ್ಬಾರ್ದು, ನಿಂಗೆ ಯಾರಾದ್ರೂ ಕೇಳಿದ್ರೆ ನಂಗೆ ಗೊತ್ತಿಲ್ಲ ಅಂತ ಹೇಳು, ಸರಿ ನಾನು ಹೊರಡ್ತೀನಿ ಅಂತ ಇಲ್ಲಿ ಕಿಶೋರ್ ಅವರು ಹೋಗ್ತಾರೆ.
ಈ ಕಡೆ ಸೈಲೆಂಟ್ ಅವ್ರು ಬಂದಿದ ತಕ್ಷಣ ದತ್ತ ಅವರು ತುಂಬಾ ಕೋಪ ಮಾಡ್ಕೋತಾರೆ. ನೋಡು, ನನ್ ಬಟ್ಟೆ ಸುಟ್ಟಾಕಿದಾಳೆ, ನನ್ ಜೀವನ ಸುಡೋದಲ್ದೆ ಈಗ ನೋಡಿದ್ರೆ ನನ್ ಬಟ್ಟೆನೂ ಸುಟ್ಟಾಕ್ಬಿಟ್ಟಿದ್ದಾಳೆ, ಎಲ್ಲೋಗಿದೆ ಸೈಲೆಂಟ್, ನಿಮ್ಗೆ ಅಲ್ವಾ ಐರನ್ ಮಾಡಕ್ ಹೇಳಿದ್ದು ಅಂತ ಇಲ್ಲಿ ದತ್ತ ಅವರು ಕೂಗಾಡ್ದಾಗ ಆಗ ಸೈಲೆಂಟ್ ಮನ್ಸಲ್ಲಿ ಅನ್ಕೋತಾರೆ, ಅಯ್ಯೋ ತಂಗ್ಯವ ಎಂತ ಕೆಲ್ಸ ಮಾಡ್ಬಿಟ್ಟವ, ಹೋಗಿ ಹೋಗಿ ದತ್ತಬಾಯಿ ಬಟ್ಟೆನೇ ಸುಟ್ಟಾಕ್ಬಿಟ್ಟಿದ್ಯಲ್ಲ, ಅದು ಹಾರ್ಟ್ ಇರೋ ಜಾಗದಲ್ಲೇ ಸುಟ್ಟಾಕ್ಬಿಟ್ಟಿದ್ಯಲ್ಲ, ನಮ್ ಸಾವುಕಾರರಿಗೆ ಎಷ್ಟು ಬೇಜಾರಾಗಿರ್ಬಾರ್ದು ಅಂತ ಸೈಲೆಂಟ್ ಅವರು ಹೇಳ್ದಾಗ ತೆಗ್ದು ಶೂಟ್ ಮಾಡ್ಬಿಡ್ತೀನಿ ನಿಂಗೆ ಅಂತ ದತ್ತ ಅವ್ರು ಹೇಳ್ತಾರೆ. ನಿಂಗೆ ಯಾರು ಐರನ್ ಮಾಡಕ್ ಹೇಳಿದ್ದು, ನಾನ್ ಐರನ್ ಮಾಡಕ್ ಹೇಳಿದ್ದು ಇವನ್ಗಲ್ವಾ ಅಂತ ಕೋಪ ಮಾಡ್ಕೊಂಡು ದತ್ತ ಅವ್ರು ಹೇಳ್ದಾಗ ಸೈಲೆಂಟ್ ಹೇಳ್ತಾರೆ, ಗೊತ್ತಿಲ್ದೆ ಏನೋ ಮಾಡ್ಬಿಟ್ಟಿದ್ದಾಳೆ ಬಿಡಿ ದತ್ತ ಬಾಯಿ. ಅದು ಅಲ್ದೆ ಅವರು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ವಂತೆ, ನಿದ್ದೆಗೆಟ್ಬಿಟ್ಟಿದಾರಲ್ಲ, ನಿದ್ದೆ ಕಾರಣ ಈ ತರ ಮಾಡ್ಬಿಟ್ಟಿದ್ದಾರೆ. ರಾತ್ರಿ ಎಲ್ಲ ಕುತ್ಕೊಂಡು ಮಕ್ಳಿಗೆ ಕತೆ ಹೇಳ್ತಿದ್ರಂತೆ, ಅದಕ್ಕೋಸ್ಕರ ನಿದ್ದೆ ಹೋಗಿದ್ಯಲ್ಲ, ಅದಕ್ಕೋಸ್ಕರ ಈ ತರ ಮಾಡಿದಾರೆ ಅಷ್ಟೇ. ಒಂದೇ ಒಂದ್ಸಲ ನಮ್ ತಂಗವನ್ನ ಕ್ಷಮಿಸ್ಬಿಡಿ ಅಂತ ಇಲ್ಲಿ ಸೈಲೆಂಟ್ ಅವ್ರು ಹೇಳ್ದಾಗ ಆಗ ದತ್ತ ಅವ್ರು ಹೇಳ್ತಾರೆ, ಅವಳಿಗೇನಾದ್ರು ರಾತ್ರಿ ಮಲ್ಕೋಬೇಡ ಅಂತ ಹೇಳಿದ್ನ, ಅಥವಾ ಮಕ್ಳು ಕತೆ ಹೇಳ್ಬೇಡ ಅಂತ ಹೇಳಿದ್ನ, ಅಥವಾ ನನ್ನ ಐರನ್ ಮಾಡು ಅಂತ ನಾನೇನಾದ್ರು ಅವಳಿಗೆ ಹೇಳಿದ್ನ, ಏನಾದ್ರು ನಾನು ಇಂತ ಕೆಲ್ಸ ಮಾಡು ಅಂತ ಹೇಳಿದ್ನ, ಅದಕ್ಕೆ ಹೇಳಿದ್ದು ನಾನು ಈ ರೂಮಲ್ಲಿ ನಾನು ಒಬ್ನೇ ಇರ್ಬೇಕು, ಇವಳಿದ್ರೆ ಸುಮ್ನೆ ಏನಾದ್ರು ಎಡವಟ್ ಮಾಡ್ತಾನೆ ಇರ್ತಾಳೆ, ಇದೆಲ್ಲ ಗೊತ್ತಿದ್ದೆ ನಾನು ಇವಳಿಂದ ದೂರ ಇದ್ದಿದ್ದು, ಈಗ ಮೊದ್ಲು ಅವಳಿಗೆ ಹೋಗಕ್ ಹೇಳು, ನಂಗ್ ಕೋಪ ಬಂದ್ರೆ ನಾನ್ ಏನ್ ಮಾಡ್ತೀನೋ ನಂಗೆ ಗೊತ್ತಿಲ್ಲ ಅಂತ ಕೋಪ ಮಾಡ್ಕೊಂಡು ಇಲ್ಲಿ ದತ್ತ ಅವರು ಹೇಳ್ತಾರೆ. ಆಗ ಸೈಲೆಂಟ್ ಹೇಳ್ತಾರೆ, ಅಯ್ಯೋ ಸಾವ್ಕಾರ್ರೆ ಒಂದ್ಸಲ ಕ್ಷಮಿಸ್ಬಿಡಿ, ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳ್ತಾರೆ. ನೀವು ಈಗ ಮೌನವಾಗಿದ್ದೀರಾ ಅಂದ್ರೆ ನನ್ ತಂಗವನ್ನ ಕ್ಷಮಿಸಿದ್ದೀರಾ ಅಂತ ಅರ್ಥನಾ ಅಂತ ಇಲ್ಲಿ ಸೈಲೆಂಟ್ ಹೇಳ್ತಾರೆ. ಆಗ ದೃಷ್ಟಿ ಅವ್ರು ಹೇಳ್ತಾರೆ, ಹಂಗಲ್ಲ ಅಣ್ಣ, ನಾನು ಐರನ್ ಬಾಕ್ಸ್ ನ ಸೈಡ್ ಅಲ್ಲೇ ಇಟ್ಟಿದ್ದೆ, ನಾನ್ ಸ್ವಿಚ್ ಆನ್ ಮಾಡಿಲ್ಲ, ಇದು ಹೆಂಗ್ ಸುಟ್ಟೋಯ್ತು ಅಂತ ನಂಗೆ ಗೊತ್ತೇ ಆಗ್ತಿಲ್ಲ ಅಂತ ಇಲ್ಲಿ ದೃಷ್ಟಿ ಹೇಳಿದಾಗ ಆಗ ದತ್ತ ಅವ್ರು ಹೇಳ್ತಾರೆ, ಏನಾದ್ರು ಐರನ್ ಬಾಕ್ಸ್ ಗೆ ರೆಕ್ಕೆ ಬಂದ್ಬಿಟ್ಟು ಅದು ಕುರ್ತಾ ಮೇಲೆ ಬಂದು ಸುಟ್ಬಿಟ್ ಹೋಯ್ತಾ, ಸುಮ್ನೆ ಅವಳಿಗೆ ಆಚೆ ಹೋಗಕ್ ಹೇಳು ಅಂತ ಇಲ್ಲಿ ದತ್ತ ಬೈತಾರೆ. ಆಗ ದೃಷ್ಟಿ ಅವರು ತುಂಬಾ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಆಗ ಸೈಲೆಂಟ್ ದತ್ತ ಅವ್ರಿಗೆ ಕೇಳ್ತಾರೆ, ಈಗ ಎಲ್ಲ ಸುಟ್ಟೋಗಿದೆ, ನಂಗೆ ಐರನ್ ಮಾಡಕ್ ಇನ್ನೇನ್ ಉಳ್ದಿದೆ ಅಂತ ಇಲ್ಲಿ ಸೈಲೆಂಟ್ ಕೇಳ್ತಾರೆ. ಮೊದ್ಲು ನಿನ್ನನ್ನ ಐರನ್ ಮಾಡ್ಬೇಕು, ಇಲ್ಲಿಂದ ನೀನು ಹೋಗ್ತಿರೋ ಅಂತ ದತ್ತ ಸೈಲೆಂಟ್ ಗೆ ಬೈತಾರೆ. ಆ ಕಡೆ ದೃಷ್ಟಿ ಅವ್ರು ಹೋಗಿ ಡೈರಿನ ಬರೀತಿರ್ತಾರೆ. ಅಲ್ಲ, ಒಂದ್ ಸೈಡ್ ಸ್ಟೋರಿ ಕೇಳ್ಬಿಟ್ಟು ನೀವು ಹೀಗ್ ಬೈದ್ರೆ ಇವತ್ತು ನೀವು ಮಾಡಿದ ತಪ್ಪು ಸಾವ್ಕಾರ, ಯಾಕಂದ್ರೆ ಎರಡ್ ಕಡೆ ಏನ್ ನಡೀತಿದೆ ಅಂತ ನೀವು ಕೇಳ್ಬೇಕಲ್ವಾ, ನೀವು ನನ್ ಮಾತ್ನ ಕೇಳ್ಬೇಕಾಗಿತ್ತು, ಯಾಕಂದ್ರೆ ನನ್ನ ಬಟ್ಟೆನೂ ಸುಟ್ಟಿಲ್ಲ ಅಂತ ಇಲ್ಲಿ ದೃಷ್ಟಿ ಅವರು ಮಾತಾಡ್ಕೊಂಡು ಡೈರಿನ ಬರೀತಿರ್ತಾರೆ. ಆದ್ರೂ ನೀವು ಈ ಮನೇಲಿ ಉಳ್ಕೊಳಕ್ಕೆ ನಂಗೆ ಅವಕಾಶ ಕೊಟ್ರಲ್ಲ, ಅದಕ್ಕೋಸ್ಕರ ನಿಮ್ಗೆ ಹತ್ತು ಮಾರ್ಕ್ ಕೊಡ್ತೀನಿ, ಹಾಗೆ ನಿಮ್ ರೂಮಲ್ಲಿ ಇರೋದಕ್ ಬಿಟ್ರಲ್ಲ ಅದಕ್ಕೆ ನಾನು ಇಪ್ಪತ್ ಮಾರ್ಕ್ಸ್ ಕೊಡ್ತೀನಿ ಅಂತ ಹೇಳ್ತಾರೆ. ನಮ್ ಗಂಡ ಸಾವ್ಕಾರರು, ಆದ್ರೆ ಹಾಗೆ ಅವ್ರ ಕೋಪನ ಸಾವ್ಕಾರ ತರ ಸ್ವಲ್ಪ ಜಾಸ್ತಿನೇ, ಆದ್ರೆ ಮನ್ಸು ಮಾತ್ರ ತುಂಬಾ ಮೃದು ಅಂತ ಇಲ್ಲಿ ದೃಷ್ಟಿ ಮಾತಾಡ್ತಿರ್ತಾರೆ. ಅದನ್ನ ದತ್ತ ಅವರು ಹಿಂದೆ ನಿಂತ್ಕೊಂಡು ಕೇಳಿಸ್ಕೊತಿರ್ತಾರೆ ಎಲ್ಲಾ ಮಾತನ್ನ. ಡೈರಿನ ಈಸ್ಕೊಳ್ಳೋದಕ್ಕೆ ಅಂತ ಇಲ್ಲಿ ದತ್ತ ಅವರು ಹೋಗ್ತಾರೆ. ಸಡನ್ ಆಗಿ ದೃಷ್ಟಿ ಅವರು ಹಿಂದೆ ತಿರುಗ್ತಾರೆ. ಆಗ ದೃಷ್ಟಿ ಬೀಳ್ತಾ ಇರ್ತಾರೆ. ಆಗ ದತ್ತ ಅವರು ಹಿಡ್ಕೋತಾರೆ. ಆಗ ದತ್ತ ಅವರು ಆ ಡೈರಿನ ಎತ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಆಗ ದೃಷ್ಟಿ ಅವರು ಆ ಡೈರಿನ ಕೈ ಕೈಯಲ್ಲಿ ಹಿಡ್ಕೊಂಡು ಮೇಲೆ ಎತ್ತುತ್ತಾರೆ. ಆಗ ದತ್ತ ಅವ್ರು ಹೇಳ್ತಾರೆ, ಅಬ್ಬಬ್ಬಾ ಏನ್ ಹೈಟ್ ಇದ್ಯಾ, ಇನ್ನೇನಾದ್ರು ದೇವ್ರು ಇನ್ನೂ ಹೈಟ್ ಕೊಟ್ಟಿದ್ರೆ ಏನ್ ಕತೆ, ಡೈರಿ ಕೊಡು ಸುಮ್ನೆ ಅಂತ ಇಲ್ಲಿ ದತ್ತ ಅವ್ರು ಕೇಳಿದಾಗ ದೃಷ್ಟಿ ಅವ್ರು ಹೇಳ್ತಾರೆ, ಬೇಡ ಸಾವ್ಕಾರ, ಅದೆಲ್ಲ ನನ್ ಡೈರಿ, ನೀವು ಓದ್ಬಾರ್ದಲ್ವಾ, ಬೇಡ ಸಾವ್ಕಾರ ಅಂತ ದ- ದೃಷ್ಟಿ ಅವ್ರು ಹೇಳ್ತಾರೆ. ಸುಮ್ನೆ ಕೊಡು ಅಂತ ದತ್ತ ಅವ್ರು ಹೇಳಿದಾಗ ದೃಷ್ಟಿ ಅವರು ಡೈರಿನ ಕೊಡ್ತಾರೆ. ಆಗ ದತ್ತ ಅವರು ಡೈರಿನ ತೆಗೆದು ನೋಡಿದಾಗ ನನ್ನ ದೊರೆ ಅಂತ ಓದ್ತಾರೆ. ಓ, ನನ್ನ ದೊರೆ ಅಂತ ಬರ್ದಿದ್ಯಾ, ಹಾಗಾದ್ರೆ ಇದು ನನ್ಗೆ ಸಂಬಂಧಪಟ್ಟಿದ್ದಂಗ ಆಯ್ತು, ಸರಿ ಸರಿ ನನ್ ಬಗ್ಗೆನೇ ಬರ್ದಿದ್ಯಾ ಅಲ್ವಾ, ಎಲ್ಲ ಓದ್ತೀನಿ ನಾನು ಅಂತ ಓದ್ತೀನಿ ಅಂತ ಇಲ್ಲಿ ದತ್ತ ಅವ್ರು ಹೇಳ್ತಾರೆ. ಆಗ ದೃಷ್ಟಿ ಅವ್ರಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ನಾನ್ ನೋಡಿದ್ರೆ ಇಂಪನ ಅವ್ರ ಬಗ್ಗೆ ಎಲ್ಲ ಬರ್ತಿದ್ದೀನಿ, ಈಗ ದತ್ತ ಸಾವ್ಕಾರು ನೋಡ್ಬಿಟ್ರೆ ಏನ್ ಮಾಡೋದು ಅಂತ ಇಲ್ಲಿ ದೃಷ್ಟಿ ಅವರು ತುಂಬಾ ಟೆನ್ಷನ್ ಆಗ್ತಿರ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.